ರಾಜ್ಯದ ಅತಿದೊಡ್ಡ ಜಾತ್ರೆ ಎಂದೇ ಪ್ರಸಿದ್ಧವಾದ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಮಾರಿಕಾಂಬ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ದೊರೆತಿದ್ದು, ಭಕ್ತ ಸಾಗರ ಜಾತ್ರೆಗೆ ಹರಿದು ಬರುವಂತಾಗಿದೆ.
ಬುಧವಾರ ಬೆಳಿಗ್ಗೆ ಶಿರಸಿ ನಗರದ ಮಾರಿಕಾಂಬಾ ದೇವಸ್ಥಾನದಿಂದ ದೇವಿಯ ಮೂರ್ತಿಯನ್ನು ರಥದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಗದ್ದುಗೆಗೆ ತರಲಾಯಿತು. ರಾಜ್ಯದ ಮೂಲೆ ಮೂಲೆಗಳಿಂದ ಬಂದ ಸಹಸ್ರಾರು ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದು, ಭಕ್ತರನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸವೇ ಪಡಬೇಕಾಯಿತು. ಒಂದೆಡೆ ದೇವಿಯ ರಥೋತ್ಸವವನ್ನು ನೋಡಲು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಿರುವ ಭಕ್ತರು, ಮತ್ತೊಂದೆಡೆ ಭಕ್ತರ ನಡುವೆ ವಿವಿಧ ಕಲೆಗಳ ಪ್ರದರ್ಶನವನ್ನು ತೋರುತ್ತಿರುವ ಕಲಾತಂಡಗಳು, ಇನ್ನೊಂದೆಡೆ ಬಿಗಿ ಪೊಲೀಸ್ ಬಂದೋಬಸ್ತ್ ಹಾಗೂ ಭಕ್ತರ ನಡುವೆ ಗದ್ದುಗೆ ಮೇಲೇರುತ್ತಿರುವ ಮಾರಿಕಾಂಬಾ ದೇವಿಯ ದರ್ಶನ ಕಣ್ಣಿಗೊಂದು ಹಬ್ಬದಂತೆ ಕಂಗೊಳಿಸಿತು. ಮಹೋತ್ಸವಕ್ಕೆ ರಾಜ್ಯದಿಂದಲ್ಲದೆ ದೇಶದ ವಿವಿಧ ರಾಜ್ಯಗಳಿಂದ ಸಹ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಮಾರಿಕಾಂಬಾ ಜಾತ್ರಾ ಮಹೋತ್ಸವ ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯಲಿದ್ದು, ಈ ಬಾರಿಯ ಜಾತ್ರಾ ಮಹೋತ್ಸವಕ್ಕೆ ನಿನ್ನೆಯಿಂದ ಪ್ರಾರಂಭವಾಗಿದ್ದು, ಇಂದು ಬೆಳಿಗ್ಗೆ ದೇವಿಯ ಮೂರ್ತಿಯನ್ನ ಮಾರಿಕಾಂಬಾ ದೇವಸ್ಥಾನದಿಂದ ರಥದ ಮೂಲಕ ಮೆರವಣಿಗೆಯಲ್ಲಿ ನಗರದ ಬಸ್ ನಿಲ್ದಾಣದ ಬಳಿ ಇರುವ ಗದ್ದುಗೆಗೆ ತರಲಾಯಿತು. ರಥವನ್ನ ದೇವಸ್ಥಾನದಿಂದ ತರುವಾಗ ವಿವಿಧ ಕಲಾತಂಡಗಳು, ವಾದ್ಯಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಇನ್ನಷ್ಟು ರಂಗು ಹೆಚ್ಚಿಸಿದವು. ಮೆರವಣಿಗೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬಂದ ಸಾವಿರಾರು ಭಕ್ತರು ಪಾಲ್ಗೊಂಡು ದೇವಿ ದರ್ಶನ ಪಡೆದರು. ಅಲ್ಲದೆ ದೇವಿಗೆ ಹರಕೆಗಾಗಿ ತಂದಂತಹ ಕೋಳಿಗಳನ್ನ, ಬಾಳೆಹಣ್ಣುಗಳನ್ನ ದೇವಿಗೆ ಅರ್ಪಿಸಿದರು.
ತಾಯಿಯ ಆಶೀರ್ವಾದವನ್ನು ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೀವಿ. ಆ ರೀತಿಯಲ್ಲಿ ಇವತ್ತು ಶಿರಸಿ ನಗರ ಬಹಳ ಅದ್ಭುತವಾಗಿ, ಬಹಳ ಹೆಮ್ಮೆಯಿಂದ ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲದು ಅಂಥ ಒಂದು ಜಾತ್ರೆಯನ್ನು ಲಕ್ಷಾಂತರ ಜನಗಳ ವೀಕ್ಷಣೆಯಲ್ಲಿ ನಾವೆಲ್ಲರೂ ಕೂಡ ಇದ್ವಿ. ಇನ್ನೇನು ಒಂಬತ್ತು ದಿನಗಳ ಕಾಲ ನಡೀತಕ್ಕಂಥ ಜಾತ್ರೆ ಇನ್ನೂ ಹೆಚ್ಚೆಚ್ಚು ಭಕ್ತಾದಿಗಳು ಭಕ್ತಾದಿಗಳು ಬರ್ತಕ್ಕಂಥ ಸಂದರ್ಭ. ಅದಕ್ಕೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಶಕ್ತಿ ಅನ್ನೋಂಥ ಕಾರ್ಯಕ್ರಮ ಏನಿದೆಯೋ, ಇಡೀ ರಾಜ್ಯದಂಥ ತಾಯಿಂದಿರಿಗೆ ಫ್ರೀ ಬಸ್ಸನ್ನು ತಾಯಿಂದಿರಿಗೆ ಏನು ಕೊಟ್ಟಿದೆಯೋ ಅದರ ಉಪಯೋಗ ಇವತ್ತು ಎಲ್ಲಿ ನೋಡಿದ್ರು ನಮ್ಮ ತಾಯಿಂದಿರೇ ನೋಡ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಿದ್ವಿ. ನಮಗೆಲ್ಲರಿಗೂ ಖುಷಿ ಆಗುತ್ತೆ. ಇವತ್ತು ಸರ್ಕಾರ ಕಾರ್ಯಕ್ರಮ ಬರೀ ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ತಾಯಿಂದಿರು ಎಲ್ಲರೂ ಕೂಡ ಸದ್ಬಳಕೆಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತೊಂದು ನಮ್ಮ ಪ್ರಸಿದ್ಧ ಜಾತ್ರೆ ಮಾರಿಕಾಂಬ ತಾಯಿಯ ಜಾತ್ರೆಗೆ ಬಂದಿರುವಂಥ ಲಕ್ಷಾಂತರ ಜನ ಬರುವಂಥದ್ದು ನೋಡಿದ್ರೆ ನಮ್ಮೆಲ್ಲರಿಗೂ ಖುಷ ಖುಷಿ ಆಗುತ್ತೆ. ಆ ರೀತಿಯಲ್ಲಿ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದೆ ಕುಡಿಯ ನೀರಿಗಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳಿರ್ಬೋದು, ಎಲ್ಲ ರೀತಿಯ ಸಿದ್ಧತೆಯನ್ನು ವ್ಯವಸ್ಥೆಯನ್ನು ನಮ್ಮ ದೇವಸ್ಥಾನದ ಕಮಿಟಿ ಇರ್ಬೋದು, ಬಾಬುದಾರುಗಳಿರ್ಬೋದು, ನಮ್ಮ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಇರ್ಬೋದು, ನಾವೆಲ್ಲರೂ ಕೂಡ ಊರಿನ ಎಲ್ಲರ ಗಣ್ಯರ ಸಹಕಾರದೊಂದಿಗೆ ಈ ಒಂದು ಜಾತ್ರೆಯನ್ನು ಭಾಳ ಅರ್ಥಪೂರ್ವಕವಾಗಿ ನಡೆಸ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅನ್ನೋಂಥದ್ದನ್ನ.
ಇನ್ನು ಮಾರಿಕಾಂಬಾ ಜಾತ್ರಾ ಮಹೋತ್ಸವ ಒಟ್ಟು ಒಂಬತ್ತು ದಿನಗಳ ಕಾಲ ನಡೆಯಲಿದೆ. ಗದ್ದುಗೆಗೆ ಕುಳಿತ ಮಾರಿಕಾಂಬೆಗೆ ಇಂದಿನಿಂದ ಪ್ರತಿನಿತ್ಯ ವಿಶೇಷ ಪೂಜೆ ಸಲ್ಲಿಸಲಾಗುವುದು. ಅಲ್ಲದೆ ರಾಜ್ಯದ ಮೂಲೆ ಮೂಲೆಯಿಂದ ಬಂದಂತಹ ಜೊತೆಗೆ ದೇಶದ ವಿವಿಧ ಭಾಗಗಳಿಂದ ಬಂದಂತಹ ಲಕ್ಷಾಂತರ ಭಕ್ತರು ದೇವಿಯ ದರ್ಶನ ಪಡೆಯಲಿದ್ದಾರೆ. ಈ ಬಾರಿ ವಾಹನಗಳಲ್ಲಿ ಭಕ್ತರು ಶಿರಸಿಗೆ ಆಗಮಿಸುವುದರಿಂದ ಟ್ರಾಫಿಕ್ ಸಮಸ್ಯೆ ಉದ್ಭವಿಸದಂತೆ ನಗರದ ಹೊರವಲಯದಲ್ಲಿ ವಾಹನಗಳನ್ನು ನಿಲ್ಲಿಸುವ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ದೇವಸ್ಥಾನದ ಆಡಳಿತ ಮಂಡಳಿ ಜಾತ್ರೆಯನ್ನು ಅದ್ದೂರಿಯಾಗಿ ನೆರವೇರಿಸಲು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ದೇವಸ್ಥಾನದಲ್ಲಿ ಬರುವ ಎಲ್ಲ ಭಕ್ತರಿಗೂ ಉಚಿತವಾಗಿ ಅನ್ನ ಸಂತರ್ಪಣೆ ನೀಡಲಾಗುತ್ತಿದೆ.
ಇದರ ಜೊತೆಗೆ ಯಾವುದೇ ಅನಾಹುತ ಆಗದಂತೆ ಪೊಲೀಸ್ ಇಲಾಖೆಯಿಂದ ಬಿಗಿ ಬಂದೋಬಸ್ತನ್ನ ಸಹ ಮಾಡಲಾಗಿದೆ. ಶಿರಸಿ ಜಾತ್ರೆಯನ್ನ ನೋಡುವುದೇ ವಿಶೇಷವಾಗಿದ್ದು, ಇಂದಿನಿಂದ ಜಾತ್ರೆ ಪ್ರಾರಂಭವಾಗಿದ್ದು, ದೇವಿಯನ್ನ ಗದ್ದುಗೆಯಲ್ಲಿ ದರ್ಶನ ಪಡೆದಿರುವುದು ಸಂತಸ ಆಗಿದೆ ಅಂತ ಭಕ್ತರು ಖುಷಿಪಟ್ಟರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಎಲ್ಲ ಭಕ್ತರ ಜನರನ್ನು ನಾನು ಸ್ವಾಗತ ಬಯಸ್ತೇನೆ. ದೇವಿ ಅತ್ಯಂತ ವಿಜೃಂಭಣೆ ರಥೋತ್ಸವದ ಮುಗಿಸಿ ಈಗ ಜಾತ್ರಾ ಗದ್ದಿಗೆಯಲ್ಲಿ ಪ್ರತಿಷ್ಠೆ ಆಗಿದ್ದಾಳೆ. ಸಾಯಂಕಾಲ ಬರೀ ಸಾಯಂಕಾಲ ಆರು ಗಂಟೆಯಿಂದ ಬೆಳಗಿನ ಜಾವ ಮೂರು ಗಂಟೆವರೆಗೆ ಜಾತ್ರಾ ವಿಧಿವಿಧಾನಗಳಿರ್ತಾವೆ ಇಲ್ಲಿ, ಅದನ್ನು ನಾವು ಕಂಪ್ಲೀಟ್ ಮಾಡ್ತೇವೆ. ಆಮೇಲೆ ಎಂದಿನಂತೆ ಬೆಳಗ್ಗೆ ಐದು ಗಂಟೆಯಿಂದ ಎಲ್ಲ ಸೇವೆಗಳು ಪ್ರಾರಂಭ ಆಗ್ತವೆ. ಎಲ್ಲ ಸಾಧಾರಣ ಅಜ್ಮಾಸ್ ಮೂವತ್ತೈದು ಲಕ್ಷಕ್ಕೆ ಜನಗಳು ಬರ್ಬೋದು ಅಂತ ಅಂದಾಜು ಮಾಡಿ ನಾವು ನಮ್ಮ ಜೊತೆ ಈಗ ನಮ್ಮ ಶಾಸಕರಾದ ಭೀಮಣ್ಣವರಿದ್ದಾರೆ, ಸಂಪೂರ್ಣ ಸರ್ಕಾರ ನಮ್ಮ ಜೊತೆಗಿದೆ. ಅದೇ ರೀತಿ ದೇವಸ್ಥಾನ ಧರ್ಮದೃಷ್ಟಿ ಮಾಡಿದ್ದಾರೆ. ಇವರು ನಮ್ಮ ನಾಡಿಗರಂತೇಳಿ ನಮ್ಮ ಮುಖ್ಯ ಬಾಬ್ದಾರಲ್ಲೊಬ್ಬರು, ದೇವಿ ತಾಯಿ ಮನೆಯವರು ಅಂತೇಳಿ ನಾವು ಭಾವಿಸ್ತೇವೆ. ಈ ನಿನ್ನೆ ಏನು ಕಲ್ಯಾಣ ಪ್ರತಿಷ್ಠೆ ಅವ್ರ ಕುಟುಂಬದವರೇ ಮಾಡಿಕೊಡ್ತಾರೆ. ಬಾಕಿ ಜಾತ್ರಾ ಆ್ಯಕ್ಟಿವಿಟೀಸ್ ಏನಿದೆ ಅರವತ್ತೈದು ಕುಟುಂಬದ ಮುಖ್ಯಸ್ಥರಾಗಿ ನಾವು ಆ ಕಾರ್ಯಕ್ರಮಗಳನ್ನು ವಿಧಿವತ್ತಾಗಿ ನಡೆಸ್ತೇವೆ. ಈಗ ನಾಳೆಯಿಂದ ನಾಳೆ ಬೆಳಗ್ಗೆ ಐದು ಗಂಟೆಯಿಂದ ಹಣ್ಣು ಕಾಯಿ ಸೇವೆ ಉಡೆ ಮತ್ತೆಲ್ಲ ಪ್ರಾರಂಭ ಆಗುತ್ತೆ. ದೇವಸ್ಥಾನ ವತಿಯಿಂದ ನಾವು ಅನ್ನ ಅನ್ನಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ತಾವೆಲ್ಲ ಅಲ್ಲಿ ಅನ್ನಪ್ರಸಾದ ಸ್ವೀಕರಿಸಬೇಕು. ಜಾತ್ರೆ ಬಗ್ಗೆ ಹೆಚ್ಚಿನ ಪ್ರಚಾರ ತಾವು ನೀಡಿದ್ದೀರಿ. ತಮಗೆಲ್ಲ ದೇವಿ ಒಳ್ಳೆಯ ಬುದ್ಧಿ ಆಶೀರ್ವಾದ ಕೊಡಲಿ ಅಂತ ನಾನು ಭಾವಿಸಿ ನನ್ನ ಮಾತು.
ಶಿರಸಿ ಮಾರಿಕಾಂಬಾ ಜಾತ್ರೆಯ ಮತ್ತೊಂದು ವಿಶೇಷವೆಂದರೆ ಇಲ್ಲಿ ಪ್ರಾಣಿ ಬಲಿಯ ಬದಲಾಗಿ ಬೂದುಗುಂಬಳಕಾಯಿಯನ್ನ ಬಲಿಯಾಗಿ ನೀಡುವ ಮೂಲಕ ಪ್ರಾಣಿ ಬಲಿಯನ್ನ ವಿರೋಧಿಸಲಾಗುತ್ತದೆ. ಎಂದಿನಂತೆ ಈ ಬಾರಿ ಸಹ ಸಂಪ್ರದಾಯದಂತೆ ಗದ್ದುಗೆ ಮುಂದೆ ಬೂದು ಕುಂಬಳಕಾಯಿಯನ್ನ ಬಲಿ ನೀಡಲಾಯಿತು. ಇನ್ನು ಈ ಬಾರಿ ಜಾತ್ರೆಯಲ್ಲಿ ಯಾವುದೇ ಅನಾಹುತ ಆಗದಂತೆ ಸುಮಾರು ಹಲವೆಡೆ ಸಿಸಿಟಿವಿಗಳನ್ನು ಸಹ ಅಳವಡಿಸಿದ್ದು, ಎಲ್ಲೆಡೆ ಹದ್ದಿನ ಕಣ್ಣಿಡಲಾಗಿದೆ. ಇನ್ನು ಲಕ್ಷಾಂತರ ಭಕ್ತಸಾಗರದಲ್ಲಿ ಹದಿನೈದಕ್ಕೂ ಹೆಚ್ಚು ಮಕ್ಕಳು ಪಾಲಕರಿಂದ ಮಿಸ್ ಆಗಿದ್ದರು. ಆದರೆ ಪೊಲೀಸರ ಸಹಕಾರದಿಂದ ಎಲ್ಲ ಮಕ್ಕಳು ಪಾಲಕರ ಕೈ ಸೇರಿದ್ದು, ಒಟ್ಟಿನಲ್ಲಿ ಶಿರಸಿಯಲ್ಲಿ ಈಗ ಜಾತ್ರೆಯ ಸಂಭ್ರಮ ಮುಗಿಲು ಮುಟ್ಟಿದ್ದು, ಭಕ್ತರು ಶಿರಸಿಯತ್ತ ತಂಡೋಪಾದಿಯಾಗಿ ಆಗಮಿಸುವ ಮೂಲಕ ದೇವಿ ದರ್ಶನ ಪಡೆಯಲು ಮುಗಿಬೀಳುತ್ತಿದ್ದಾರೆ. ಇನ್ನು ಏಳು ದಿನಗಳ ಕಾಲ ಜಾತ್ರೆ ನಡೆಯಲಿದೆ. Canara plus news, Kumta.